ನನ್ನ ನೆಚ್ಚಿನ ವೀಕ್ಷಕ ಪ್ರಭುಗಳೇ, ನಿಮ್ಮೆಲ್ಲರಿಗೂ KARUNADA CHITHA ಚಾನೆಲ್ನ ಪ್ರೀತಿಯ ನಮಸ್ಕಾರಗಳು. KARUNADA CHITHA ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರೀತಿಯ ವೀಕ್ಷಕ ಪ್ರಭುಗಳೇ, ಇಂದು ಸನಾತನ ಧರ್ಮದ ಸಂಪ್ರದಾಯದ ಪ್ರಕಾರ ಆಷಾಢ ಮಾಸದಲ್ಲಿ ಯಾವುದೇ ಶುಭ ಸಮಾರಂಭವನ್ನು ಆಚರಿಸುವುದಿಲ್ಲ, ಮಾಡುವುದಿಲ್ಲ. ಹಾಗೆಯೇ ಯಾವುದೇ ಕೆಲಸ ಕಾರ್ಯಕ್ಕೂ ಕೂಡ ಕೈ ಹಾಕುವುದಿಲ್ಲ. ಆದರೆ ಆಷಾಢ ಮಾಸದಲ್ಲಿ ಬರುವಂತ ಈ ಅಮಾವಾಸ್ಯೆಯನ್ನು ಭೀಮನ ಅಮಾವಾಸ್ಯೆ ಎಂದು ಹಬ್ಬದ ರೀತಿಯಲ್ಲಿ ಆಚರಿಸುವುದು ಹಿಂದೂಗಳ ಪ್ರತೀತಿ. ಇದನ್ನು ಹೆಚ್ಚಾಗಿ ದಕ್ಷಿಣ ಭಾರತದ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶದ ಭಾಗಗಳಲ್ಲಿ ಆಚರಿಸಲಾಗುತ್ತದೆ. ಪ್ರಿಯ ವೀಕ್ಷಕ ಪ್ರಭುಗಳೇ, ಹಾಗಾದರೆ ಭೀಮನ ಅಮಾವಾಸ್ಯೆಯನ್ನು ಹಬ್ಬದ ರೀತಿಯಲ್ಲಿ ಏಕೆ ಆಚರಿಸುತ್ತಾರೆ? ಭಾರತದ ಹಿಂದೂ ಧರ್ಮದ ಹೆಣ್ಣು ಮಕ್ಕಳು ಇದನ್ನು ಹೆಚ್ಚಾಗಿ ಏಕೆ ಆಚರಿಸುತ್ತಾರೆ? ಅದೇ ದಿನದಂದು ತನ್ನ ಪತಿಯ ಪಾದ ಪೂಜೆಯನ್ನು ಏಕೆ ಮಾಡುತ್ತಾರೆಂಬುದು ಹಿಂದೂ ಪುರಾಣದ ಗ್ರಂಥದಲ್ಲಿದೆ ಐತಿಹಾಸಿಕ ಚರಿತ್ರೆ. ಈ ಐತಿಹಾಸಿಕ ಚರಿತ್ರೆಯನ್ನು ಇಂದು ನಾನು ನಿಮಗೆ ತಿಳಿಸಿಕೊಡಲಿದ್ದೇನೆ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡುವುದನ್ನು ಮರೆಯದಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ಭೀಮನ ಅಮಾವಾಸ್ಯೆಯ ಹಬ್ಬವನ್ನು ವಿವಾಹಿತ ಹೆಣ್ಣು ಮಕ್ಕಳ ಅಷ್ಟೇ ಅಲ್ಲದೆ ಅವಿವಾಹಿತ ಹೆಣ್ಣು ಮಕ್ಕಳು ಹೆಚ್ಚಾಗಿ ಆಚರಿಸುತ್ತಾರೆ. ವಿವಾಹಿತ ಹೆಣ್ಣು ಮಕ್ಕಳು ತನ್ನ ಗಂಡನ ಪಾದ ಪೂಜೆ ಮಾಡುವ ಮೂಲಕ ಆಚರಿಸಿದರೆ, ಅವಿವಾಹಿತ ಹೆಣ್ಣು ಮಕ್ಕಳು ತನ್ನ ಸೋದರನಿಗೆ ಒಳ್ಳೆಯದಾಗಲಿ ಎಂದು ಆಚರಿಸಲಾಗುತ್ತದೆ ಮತ್ತು ಮುಂದೆ ಸಿಗುವ ಗಂಡನು ಒಳ್ಳೆ ಗುಣವಂತನಾಗಿರಲೆಂದು ಆಚರಿಸಲಾಗುತ್ತದೆ. ಮಹಾಭಾರತದಲ್ಲಿ ಬರುವಂತ ಭೀಮನಿಗೂ ಈ ಭೀಮನ ಅಮಾವಾಸ್ಯೆಗೂ ಸಂಬಂಧವಿದೆ ಎಂದು ಕೆಲವರ ಕಲ್ಪನೆ. ಮಹಾಭಾರತದಲ್ಲಿ ಬರುವಂತ ಪಾಂಡವರಲ್ಲಿ ಒಬ್ಬನಾದಂಥ ಭೀಮನ ಹುಟ್ಟಿದ ದಿನವೆಂದು ಭೀಮನ ಅಮಾವಾಸ್ಯೆ ಎಂದು ಕೆಲವರ ಕಲ್ಪನೆಯಾಗಿದೆ. ಭೀಮನ ಅಮಾವಾಸ್ಯೆಗೂ ಈ ಮಹಾಭಾರತದಲ್ಲಿ ಬರುವಂತ ಭೀಮನಿಗೂ ಯಾವುದೇ ಸಂಬಂಧವಿಲ್ಲ. ಹಿಂದೂ ಪುರಾಣದ ಪ್ರಕಾರ ಆಷಾಢದ ಅಮಾವಾಸ್ಯೆಯಾದಂಥ ಕೃಷ್ಣ ಪಕ್ಷದ ಈ ದಿನದಂದು ಪಾರ್ವತಿಯ ಸದ್ಭಕ್ತಿಗೆ ಪ್ರಭಾವಿತನಾದ ಶಿವನು ಈ ದಿನದಂದು ಪಾರ್ವತಿಯನ್ನು ಮದುವೆಯಾಗಿ ಹೆಂಡತಿಯಾಗಿ ಸ್ವೀಕರಿಸಿದ ಈ ದಿನವನ್ನು ಜ್ಯೋತಿರ್ಭೀಮೇಶ್ವರ ದೀಪಸ್ತಂಭದ ದಿನ, ಭೀಮನ ಅಮಾವಾಸ್ಯೆಯ ಹಬ್ಬದ ದಿನವೆಂದು ಹಿಂದೂ ಧರ್ಮದಲ್ಲಿ ಆಚರಿಸಲಾಗುತ್ತದೆ. ಈ ದಿನ ಹೆಂಡತಿಯು ಗಂಡನ ಪಾದ ಪೂಜೆಯನ್ನು ಮಾಡುವ ಮೂಲಕ ಶಿವ ಪಾರ್ವತಿಯನ್ನು ನೆನೆದು ತನ್ನ ಪತಿಗೆ ದೀರ್ಘಾಯುಸ್ಸು, ಆರೋಗ್ಯವನ್ನು ಕೊಟ್ಟು ಸಂತೋಷವನ್ನು ಕೊಟ್ಟು ಕಾಪಾಡಲೆಂದು ಶಿವ ಪಾರ್ವತಿಯನ್ನು ನೆನೆದು ಉಪವಾಸವಿದ್ದು ಈ ಪೂಜೆಯನ್ನು, ಈ ಹಬ್ಬವನ್ನು ಮಾಡಲಾಗುತ್ತದೆ. ಮತ್ತು ಅವಿವಾಹಿತ ಮಹಿಳೆಯರು ಮುಂದೆ ಬರುವಂತ ಗಂಡ ಒಳ್ಳೆ ಗಂಡನು ಸದ್ಗುಣವಂತನು ಸಿಗಲೆಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಮತ್ತು ಅವಿವಾಹಿತ ಮಹಿಳೆಯರು, ಸೋದರಿಯರು ಸೋದರನು ಚೆನ್ನಾಗಿರಲಿ, ಸೋದರನಿಗೂ ಕೂಡ ದೀರ್ಘಾಯುಸ್ಸು ಸಿಗಲಿ, ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಸೋದರನಿಗೋಸ್ಕರನೂ ಕೂಡ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಮಾಹಿತಿ ಭೀಮನ ಅಮಾವಾಸ್ಯೆಯ ಹಬ್ಬದ ಬಗ್ಗೆ ಆಗಿತ್ತು. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ KARUNADA CHITHA ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.